ನಗರ ವ್ಯಾಪ್ತಿ ನಿವೇಶನಗಳ ಹಕ್ಕುಪತ್ರ ವಿತರಣೆ ವಿಳಂಬ, ಕೆಲವು ನಗರಸಭೆ ಸದಸ್ಯರು ಬಿಜೆಪಿ ಮುಖಂಡರಿಂದ ಶಾಸಕರ ವಿರುದ್ಧ ಗರಂ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಕ್ಷೇತ್ರದ ಬಡವರಿಗೆ ಉಚಿತ ನಿವೇಶನ ಹಂಚಿಕೆ ಮಾಡಿದ್ದು, ಅದರ ಮಂಜೂರಾತಿ ಪತ್ರ ಅಂದು ನೀಡಲಾಗಿತ್ತು. ಈಗ ಸರ್ಕಾರ ಬದಲಾಗಿದೆ. ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದು 9 ತಿಂಗಳಾದರೂ ಮಂಜೂರಾದ ನಿವೇಶನದ ಹಕ್ಕುಪತ್ರ ನೀಡಲು ಕ್ಷೇತ್ರದ ಶಾಸಕ ಹಾಗೂ ಉಸ್ತುವಾರಿ ಸಚಿವರು ಮುಂದಾಗುತ್ತಿಲ್ಲ, ನಿರ್ಲಕ್ಷ್ಯ ವಹಿಸಿದ್ದಾರೆ. ಕೂಡಲೇ ಹಕ್ಕುಪತ್ರ ವಿತರಿಸಿ ಮನೆ ಕಟ್ಟಿಕೊಳ್ಳಲು ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದರೆ ಎಷ್ಟು ಜನರಿಗೆ ನಿವೇಶನ ಮಂಜೂರು ಆಗಿದೆಯೋ ಅಷ್ಟು ಕುಟುಂಬಗಳ ಸಮೇತ ಎಸಿ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಕೆಲವು ನಗರಸಭಾ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರ ವ್ಯಾಪ್ತಿಯಲ್ಲಿ 3895 ಬಡವರಿಗೆ ನಿವೇಶನದ ಮಂಜೂರಾತಿ ಪತ್ರವನ್ನ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ನೀಡಿದ್ದರು. ಹಕ್ಕುಪತ್ರ ನೀಡುವ ಅಷ್ಟು ನಡುವೆ ನಿವೇಶನಗಳಿಗೆ ಜಮೀನು ಗುರುತಿಸಲಾಗಿದೆ. ಆದರೆ ಆನಂತರ ಬದಲಾದ ಕಾಂಗ್ರೆಸ್ ಸರ್ಕಾರದಿಂದ ಗೆದ್ದ ಶಾಸಕ ಪ್ರದೀಪ್ ಈಶ್ವರ್ ಆಗಲಿ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಂಜೂರಾತಿ ಪತ್ರ ವಿತರಿಸುವಲ್ಲಿ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಚಿಕ್ಕಬಳ್ಳಾಪುರ ನಗರದ ಕೆಲವು ನಗರಸಭಾ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು ಆರೋಪಿಸಿದರು. ಪತ್ರಕರ್ತರ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ 22ನೇ ವಾರ್ಡಿನ ಸದಸ್ಯ ಸ್ವಾತಿ ಮಂಜುನಾಥ್, ನಗರಸಭಾ ವ್ಯಾಪ್ತಿಯಲ್ಲಿ 6484 ಅರ್ಜಿಗಳು ನಿವೇಶನಕ್ಕಾಗಿ ಸಲ್ಲಿಸಲಾಗಿದ್ದು, ಆ ಪೈಕಿ ಡಾಕ್ಟರ್ ಕೆ ಸುಧಾಕರ್ 3895 ನಿವೇಶನಕ್ಕೆ ಮಂಜೂರು ಪತ್ರ ವಿತರಿಸಿದ್ರು. ಅಷ್ಟು ನಿವೇಶನಗಳಿಗೆ ಆವಲಹಳ್ಳಿ ಬಳಿ 35.10 ಎಕರೆ, ಕೋನೆಗಾರಹಳ್ಳಿ ಬಳಿ 38 ಎಕರೆ, ದೊಡ್ಡಪೈಲಗುರ್ಗಿ ಹತ್ತಿರ 7 ಎಕರೆ, ರೆಡ್ಡಗೊಲ್ಲವಾರಹಳ್ಳಿ ಹತ್ತಿರ 93.16 ಎಕರೆ ಸೇರಿದಂತೆ ಒಟ್ಟು 17,931 ಎಕರೆ ಜಮೀನು ಗುರುತಿಸಲಾಗಿದೆ. ಆದರೆ ಬದಲಾದ ಕಾಂಗ್ರೆಸ್ ಸರ್ಕಾರದ ಶಾಸಕ ಪ್ರದೀಪ್ ಈಶ್ವರ್ ಇದನ್ನ ತಡೆ ಹಿಡಿದಿದ್ದಾರೆ. ಬರೀ ಸುಳ್ಳು ಹೇಳಿಕೊಂಡೇ ಕಾಲ ದೂಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಜಿಲ್ಲಾಡಳಿತ ಕೈಗೆ ಕೊಟ್ಟಿದ್ದಾರೆ, ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದಾರೆ. ನಾವು ಕೇಳೋದಿಷ್ಟೇ, ಇದೆಲ್ಲ ಏನು ಲೀಗಲ್ ಇದೆ, ಎಲ್ಲ ಲೀಗಲ್ ಇದೆ. ನಾವು ಕೇಳೋದಿಷ್ಟೇ ಸ್ವಾಮಿ, ನಮ್ಮ ನಗರ ಪ್ರದೇಶದ ಹೆಣ್ಣು ಮಕ್ಕಳು 3895 ಕುಟುಂಬಗಳಿಗೆ ನೀವು ಇವತ್ತು ಸಹಾಯ ಮಾಡೋ ಸಮಯ ಬಂದಿದೆ. ದಯವಿಟ್ಟು ನಾವು ಕೇಳ್ತಾ ಇದ್ದೀವಿ ಇಷ್ಟೇ, ನೀವು ಏನು ಈ ಹಕ್ಕುಪತ್ರಗಳು ಬಂದಿರತಕ್ಕಂಥ ಹಕ್ಕುಪತ್ರಗಳನ್ನ ನಮ್ಮ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳಿ ನಾವು ಈ ಪತ್ರಿಕಾ ಪ್ರಕಟಣೆಯಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೂ ಜಮೀನು ಅಲ್ಲಿ ಡೆವಲಪ್ ಆಗಿಲ್ಲ, ನೀವು ಮಾಡ್ಬೇಕಾದ್ರೆ ಜಮೀನು ಡೆವಲಪ್ ಮಾಡಿ ಹಕ್ಕುಪತ್ರಗಳನ್ನ ನಮ್ಮ ಹೆಣ್ಣು ಮಕ್ಕಳಿಗೆ 3895 ಕುಟುಂಬಗಳಿಗೆ ನೀವು ಇವತ್ತು ಒಂದು ಆಧಾರ ಆಗ್ತೀರಾ. ಅವತ್ತು ಏನು ನಾವು ಮಂಜೂರಾತಿ ಪತ್ರ ಕೊಟ್ಟಾಗ ಆ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಒಂದು ಏನೋ ಏನೋ ಒಂದು ಧನ್ಯತಾ ಭಾವ ಇತ್ತು ಅವತ್ತು. ಇದನ್ನ ಅದು ಕಮ್ಮಿ ಹೋಗ್ಬಾರ್ದು. ಏನು ಸುಧಾಕರ್ ಅಣ್ಣವರ ಕನಸೇನಿತ್ತು ಅವ್ರಿಗೆ, ಎಲ್ಲರಿಗೂ ಸೈಟ್ ಇರ್ಬೇಕು, ಎಲ್ಲರಿಗೂ ಮನೆ ಇರ್ಬೇಕು ಅಂತ ಏನು ಕನಸಿತ್ತು, ಅದು ಈಗ ಕಾಲ ಬಂದಿದೆ. ಯಾವುದು ಇದರಲ್ಲಿ ಯಾವುದು ನಕಲಿ ಇಲ್ಲ. ಇದು ಮಂಜೂರಾತಿ ಪತ್ರ, ಒರಿಜಿನಲ್ ಹಕ್ಕು ಪತ್ರ ಜಿಲ್ಲಾಡಳಿತದ ಕೈಯಲ್ಲಿದೆ.
ನಗರಸಭಾ ಸದಸ್ಯರು 16ನೇ ವಾರ್ಡಿನ ಸದಸ್ಯ ಯತೀಶ್ ಮಾತನಾಡಿ, ಸರ್ಕಾರಿ ದಾಖಲೆಗಳ ಪ್ರಕಾರ ಹೌಸಿಂಗ್ ಫಾರ್ ಆಲ್ 22ರಲ್ಲಿ ಹಕ್ಕುಪತ್ರ ವಿತರಿಸಬೇಕಾಗಿದೆ. ಅದನ್ನು ಬೇಕೆ ಎಂದು ಶಾಸಕರು ತಡ ಮಾಡಿಸುತ್ತಿದ್ದಾರೆ. ಇದರ ಹಿಂದೆ ಏನು ದುರುದ್ದೇಶ ಇದೆಯೋ ಗೊತ್ತಿಲ್ಲ. ಮಂಜೂರಾತಿ ಪಡೆದಿರುವ ಎಲ್ಲರೂ ಹಕ್ಕುಪತ್ರ ಅರ್ಜಿ ಸಲ್ಲಿಸಿ 9 ತಿಂಗಳಾದರೂ ವಿಳಂಬ ಮಾಡುತ್ತಿದ್ದಾರೆ. ಇದು ಹೀಗೆ ಮುಂದುವರೆದಿದ್ರೆ ಮಂಜೂರಾತಿ ಪಡೆದಿರುವ ಪ್ರತಿಯೊಂದು ಕುಟುಂಬದಿಂದಲೂ ಜನರನ್ನ ಕರೆಸಿ ಎಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಅವ್ರಿಗೆ ಮನೆ ಕಟ್ಕೊಡ್ಸೋಂಥ ಸೌಲಭ್ಯ ಆಗುತ್ತೆ ಸರ್ಕಾರದಿಂದ. ಸರ್ಕಾರ ವಸತಿಯಲ್ಲಿ ಹತ್ತು ನಾವು 1 ಲಕ್ಷ ಮನೆಗಳು ಕಟ್ತೀವಿ, 2 ಲಕ್ಷ ಮನೆಗಳು ಕಟ್ತೀವಿ ಅಂತೇಳಿ ವಸತಿ ಸಚಿವರು ಮೊನ್ನೆ ಹೇಳೋದು ಬಿಟ್ಟರು. ಈ ಸ್ಕೀಮಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಮಂಜೂರಾತಿ ಮಾಡಿ ಸೈಟ್ಗಳು ಕೊಟ್ಟು ಅವ್ರ ಮನೆ ಕಟ್ಟಿಸುವಂಥ ಕಾರ್ಯಕ್ರಮ ಅತಿ ಜರೂರಾಗಿ ನಡೀಬೇಕು. ಇದೆಲ್ಲ ಸ್ವಲ್ಪ ಲೇಟ್ ಆದರೆ ಇದೇ ಹಕ್ಕುಪತ್ರಗಳು ತಂದಿರ್ತಕ್ಕಂಥ ಮಹಿಳೆಯರಾಗಲಿ, ಊರಿನ ಟೌನಲ್ಲಿ ಇರ್ತಕ್ಕಂಥ ಮಹಿಳೆಯರಾಗಲಿ, ಎಲ್ಲ ನಗರಸಭೆ AC office, DC office ಮುಂದೆ ಧರಣಿ ಮಾಡಬೇಕಾಗುತ್ತೆ. ಇದೇನೇ ಆಗಲಿ, ಬಡವರು ಸೇರ್ತಕ್ಕಂಥ ಜಾಗ, ಬಡವರು ಮನೆ ಕಟ್ಟುವಂಥ ಜಾಗ. ಒಬ್ಬ ಬಡವ ಮನೆ ಕಟ್ಟಬೇಕು ಅಂದ್ರೆ ಅದ್ರ ಅನುಭವ ಏನು ಅನ್ನೋದು ಬಡವನ್ ಗೊತ್ತಿರ್ತದೆ. ಈಗ ಸೈಟ್ ತೊಗೊಬೇಕು ಅಂದ್ರೆ ಯಾವ ಬಡವನ ಕೈಲಿ ಆಗಲ್ಲ. ಈಗಿನ ಜನರೇಷನ್ ನಮ್ಮೂರಲ್ಲಿ ಇರ್ತಕ್ಕಂಥ ಈಗ ರೇಟ್ನಲ್ಲಿ ಇದೇ ಚಿಕ್ಕಬಳ್ಳಾಪುರ 10 ವರ್ಷದಿಂದ 5 ಲಕ್ಷಕ್ಕೆ 6 ಲಕ್ಷಕ್ಕೆ ಸೈಟ್ ಸಿಗ್ತಾ ಇತ್ತು. ಇವಾಗ 20 ಲಕ್ಷ ಕೊಟ್ಟರು ಇಲ್ಲ. ಅದರ ನ್ಯಾಷನಲ್ ಹೈವೇ, ಆ ನ್ಯಾಷನಲ್ ಹೈವೇ ಏನಿದೆ ನಮ್ಮ ದೊಡ್ಡಬೈಲ್ಗೆ ರಸ್ತೆಯಲ್ಲಿ ಮೈನ್ ರೋಡಲ್ಲಿ ಈಗ ಲಕ್ಷಾಂತರ ರೂಪಾಯಿ ಆಸ್ತಿ ಅದು. ಆ ಲಕ್ಷಾಂತರ ರೂಪಾಯಿ ಆಸ್ತಿ ಬಡವ ಹೋಗಿ ತೊಗೊಳಕ್ಕಾಗೋದಿಲ್ಲ. ಅದು ನಗರ ಸರ್ಕಾರದಿಂದ ಬರ್ತಕ್ಕಂಥ ಫಲಾನುಭವಿಗಳನ್ನ ಗುರುತಿಸಿ ಆ ರೇಟ್ ಕೊಟ್ಟು ಜನ ತೊಗೊಳಕ್ಕಾಗೋದಿಲ್ಲ. ಸರ್ಕಾರ ಕೊಡುವಂಥದ್ದು ಜಾಗದಲ್ಲಿ ಅವ್ರ ಸೈಟ್ ವಿಂಗಡಣೆ ಮಾಡಬೇಕು, ಅತಿ ಜರೂರಾಗಿ ಮಾಡಬೇಕು, ಅವ್ರ ಮನೆ ಕಟ್ಸ್ಕೊಡುವಂಥ ಕಾರ್ಯಕ್ರಮ ಆಗಬೇಕು.
ಈ ವೇಳೆ ಬಿಜೆಪಿ ಒಬಿಸಿ ಮೋರ್ಚಾ ಕಾರ್ಯದರ್ಶಿ ಕೃಷ್ಣಮೂರ್ತಿ, ವಾಪಸಂದ್ರ ಕೆಸಿಬಿ ಮಂಜುನಾಥ್, ಕಂದವಾರ ಅನಿಲ್, ಟೈಲರ್ ಶ್ರೀನಿವಾಸ್, ರಮೇಶ್ ಇತರರು ಹಾಜರಿದ್ದರು.